ನಮಸ್ಕಾರ ಸ್ನೇಹಿತರೆ, ಒಂದು ಉದಾಹರಣೆ ನೋಡೋಣ. ಪಕ್ಕದ ಮನೇಲಿ ಒಂದು ಮಗು ಎಕ್ಸಾಮ್ ಬರೆದ್ ಬರುತ್ತೆ ನಿಮ್ಮ ಹತ್ರ. ಪಕ್ಕದ ಮನೆ ಮಗು ನಿಮ್ಮ ಹತ್ರ ಬರುತ್ತೆ, ಬಂದ್ ಹೇಳುತ್ತೆ, ಅಂಕಲ್ ಪರೀಕ್ಷೆನಲ್ಲಿ ಏನೋ ಗಾಬರಿ ಆಗೋಯ್ತು, ನನ್ಗೆ ಗೊತ್ತಾಗ್ಲೇ ಇಲ್ಲ ಅಂಕಲ್, ಐದ್ Marks ಬಿಟ್ಬಿಟ್ಟೆ ಅಂಕಲ್, ಏನ್ ಮಾಡೋದು ಇವಾಗ, ಬಹಳ ಹೆದರಿಕೆ ಆಗ್ತಾ ಇದೆ ಅಂತ ಹೇಳುತ್ತೆ. ಅವಾಗ ನಿಮ್ ರಿಯಾಕ್ಷನ್ ಏನು? ಏನ್ ಹೇಳ್ತೀರಿ? ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ಜೀವನ ಎಲ್ಲ ಬರೀ ಇದೊಂದೇ ಪರೀಕ್ಷೆ ಅಲ್ಲ, ಅರ್ಥ ಆಯ್ತಲ್ಲ, ಜೀವನ ಇನ್ನ ತುಂಬಾ ಮುಂದೆ ತುಂಬಾ ಇದೆ, ಈ ಐದ್ Marks ಬಿಟ್ಟಿಯಲ್ಲ ಯೋಚನೆ ಮಾಡ್ಬೇಡ, ನೆಕ್ಸ್ಟ್ Exam ಅಲ್ಲಿ ಚೆನ್ನಾಗ್ ಬರಿ, ಗೊತ್ತಾಯ್ತಾ, ಹೋಗು ಮನೆಗೆ ಹೋಗು, ಗಾಬರಿ ಆಗ್ಬೇಡ ಅಂತ ಹೇಳಿ ಕಳಿಸ್ತೀರಿ ಅಲ್ವಾ? ಎರಡೇ ನಿಮಿಷಕ್ಕೆ ನಿಮ್ ಮಗು ಬರುತ್ತೆ, ಬಂದ್ ಹೇಳುತ್ತಪ್ಪ ಇವತ್ತು ಪರೀಕ್ಷೆನಲ್ಲಿ ಸರಿಯಾಗಿ ಮಾಡಕ್ ಆಗ್ಲಿಲ್ಲಪ್ಪ, ಐದ್ Marks ಬಿಟ್ಬಿಟ್ಟೆ ಅಪ್ಪ ಅಂತ ಹೇಳುತ್ತೆ. ನಿಮ್ ರಿಯಾಕ್ಷನ್ ಏನು? ಹಂಗೆ ಇರುತ್ತಾ? ಇಲ್ಲ ಅಲ್ಲ, ಬಾಯಿ ಬಂದಾಗ ಬೈತೀರಿ ಅಲ್ಲ, ಏನು ಜವಾಬ್ದಾರಿ ಇಲ್ವಾ, ಓದಕ್ಕಾಗಲ್ವಾ, ಹಂಗೆ ಹಿಂಗೆ ಅಂತೆಲ್ಲ ಬೈತೀರಿ ತಾನೆ. ಸ್ನೇಹಿತರೆ, ಒಂದ್ ವಿಷಯ ತಿಳ್ಕೊಳ್ಳೋಣ. ಪಕ್ಕದ ಮನೆ ಮಕ್ಕಳಿಗೆ ನಾವು ಒಳ್ಳೆ ಕೌನ್ಸಿಲರ್ಸ್. ನಮ್ಮ ಮಕ್ಕಳಿಗೆ ನಿಜ ಹೇಳ್ಬೇಕಂದ್ರೆ ನಮ್ಮ ಮಕ್ಕಳಿಗೂ ನಾವು ಒಳ್ಳೆ ಕೌನ್ಸಿಲರ್ಸ್ ಆಗಿರ್ಬೇಕಲ್ವಾ ಸ್ನೇಹಿತರೆ. ಮೊದಲಿಗಿಂತ ಹೆಚ್ಚಾಗಿ ಇವಾಗ ಮಕ್ಕಳು ಪರೀಕ್ಷೆನಲ್ಲಿ ಸರಿಯಾಗಿ ಮಾಡಿಲ್ವೋ, ಪರೀಕ್ಷೆನಲ್ಲಿ ಸರಿಯಾಗಿ Marks ತೆಗ್ದಿಲ್ವೋ ಅಂತ ಏನೇನೋ ಅನಾಹುತ ಮಾಡ್ಕೋತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಕೌನ್ಸಿಲರ್ಸ್ ಆಗಿರೋಣ. ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ಜೀವನ ಬರೀ ಇದೊಂದೇ ಪರೀಕ್ಷೆ ಅಲ್ಲ ಅಲ್ವಾ, ಇದು ಒಂದು ಸಣ್ಣ ಘಟ್ಟ ಅಷ್ಟೇ. ಮಕ್ಕಳನ್ನ ಚೆನ್ನಾಗಿ ಓದೋದಕ್ಕೆ ಎನ್ಕರೇಜ್ ಮಾಡೋಣ, ಮಕ್ಕಳಿಗೆ ಏನೇನು ಫೆಸಿಲಿಟೀಸ್ ಕೊಡ್ಬೇಕು ಕೊಡೋಣ, ಮಕ್ಕಳಲ್ಲಿ ಆ ಓದುವ ಆಸಕ್ತಿಯನ್ನು ಬೆಳೆಸೋಣ, ಧೈರ್ಯ ಕೊಡೋಣ. ಆದರೆ ಬೈ ಚಾನ್ಸ್ ಯಾವುದೋ ಪರೀಕ್ಷೆನಲ್ಲಿ ಅವ್ರು ಸರಿಯಾಗಿ ಮಾಡಿಲ್ಲ ಅಂತಂದ್ರೆ ಅದನ್ನೇ ಗುರಿಯಾಗಿಟ್ಕೊಂಡು ಅವರ ಮನಸ್ಸಿಗೆ ಬೇಜಾರು ಮಾಡದೇ ಇರೋದು, ಅದರಿಂದ ಅವರಿನ್ನ ಡಿಮೋಟಿವೇಟ್ ಆಗ್ಬೋದು. ಆದ್ರಿಂದ ಈ ಸನ್ನಿವೇಶದಲ್ಲಿ ಮಕ್ಕಳಿಗೆ ಬೇಕಾಗಿರೋದು ನಮ್ಮ ಸಾಂತ್ವನ ಅಲ್ವಾ? ಪರೀಕ್ಷೆನಲ್ಲಿ ಸರಿ ಮಾಡ್ಲಿಲ್ಲ ಅಂದ್ರೆ ನಮ್ಮ ಸಾಂತ್ವನ ಇರ್ಲಿ, ಆದ್ರೆ ಅವ್ರನ್ನ ಮುಂದಿನ ಪರೀಕ್ಷೆಗೆ ಸರಿಯಾಗಿ ಮಾಡೋ ರೀತಿ ಎನ್ಕರೇಜ್ ಅಂತೂ ಖಂಡಿತ ಮಾಡೋಣ ಅಲ್ವಾ? ನಾವು ಹೇಗೆ ಪಕ್ಕದ ಮನೆ ಮಕ್ಕಳಿಗೆ ಕೌನ್ಸಿಲರ್ ಆಗಿರ್ತೀವೋ ಹಾಗೆ ನಮ್ಮ ಮಕ್ಕಳಿಗೂ ಕೌನ್ಸಿಲರ್ ಆಗಿರ್ಲೇಬೇಕು ಅಲ್ವಾ ಸ್ನೇಹಿತರೆ? Thank you so much for listening. Thank you.